ಎಂಟು ಮಂದಿ ಅಣ್ಣತಮ್ಮರಾರ, ಮಾಡಬೇಡ ವಿಚಾರ. ಈಗಿಂದೀಗ ಹೋಗ ನೀನು ಇಂದ ಪುರತಾನ. ಈಗಿಂದೀಗ ಹೋಗಪ್ಪ ನೀನು ಇಂದ ಪುರತಾನ. ಮುತ್ಯನ ಮಾತ ಕೇಳ ಇಂದಾಪುರಕ್ಕ ಬಂದಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ್ಕ ಬಂದಾನ. ಒಳಗ ಸಿದ್ಧ ಅಕ್ಕ ದೇವಿಗೆ ಬೇಡಲೊಂದು ಕೂಸಿನ. ಒಳಗ ಸಿದ್ಧ ಅಕ್ಕ ದೇವಿಗೆ ಬೇಡಲೊಂದು ಕೂಸಿನ. ಓಡದಿಂದ ಹೋಗ್ಯಾನ, ಮುಗಟ ಗುಡಕ ಬಂದಾನ. ಓಡದಿಂದ ಹೋಗ್ಯಾನ, ಮುಗಟ ಗುಡಕ ಬಂದಾನ. ಸಂತಾನ ಮುತ್ಯಾಜರ ಶರಣ ಮಾಡಿ ಬೇಡಿ ಸಂತಾನ.
ಹೇಳ್ತಾರವರು.
ಏನತ್ತ?
ಎಟ್ಟು ಗಳಿಸಿಟ್ಟು ಏನು ಮಾಡಿ?
ಎಟ್ಟು ಗಳಿಸಿಟ್ಟು
ಏನು ಮಾಡಿ? ಹೋಗೋ ಮುಂದೆ ನಿನಗೆ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹೌದ್. ಹೌದು ಹೌದು.
ಏನು?
ಆಹಾ.
ಹೋಗೋ ಮುಂದೆ ನಿನಗ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹೌದ್.
ಇದು ಹುಟ್ಟಿ ಸಾಯು ಜನ್ಮದ.
ಆಹಾ.
ಇದು ಹುಟ್ಟಿ ಸಾಯು ಜನ್ಮದ.
ಹೌದಾ?
ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಮಾಡು.
ಹೌದು ಹೌದಾ.
ಏನು? ಪಾರಮಾರ್ಥದೊಳಗ ಪರಮಾತ್ಮನ ಸೇವೆ ಮಾಡು.
ಹಾ.
ಅಂದ್ರೆ ನಿನಗ ಮುಕ್ತಿ ಅದ.
ಹೌದು ಹೌದು ಹೌದು.
ಎಲ್ಲಾರು ಹೆಂಡ್ರು ಮಕ್ಕಳು ಭಾಳ ಗಳಿಸಿಟ್ಟಿನ ಅಂತೇಳಿ ಯಮರಾಜ್ ಮುಂದ ನಾ ಭಾಳ ಗಳಿಸಿಟ್ಟಿನ ಇನ್ನೊಂದು ತೊಡೆ ದಿನ ಬಿಡು ಅಂದ್ರ ನೀ ಅಲ್ಲ, ನಿಮ್ಮ ಅಪ್ಪ ಬಂದ್ರು ಬಿಡಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹಿಂಗೆ ಯಾರ್ಯಾರು ಹೇಳಿರಿ ನೀವು?
ಯಾಕಪ್ಪ?
ಮೋಳದಿಂದ ಹೋಗ್ಯಣ್ಣ.
ಹೌದು ಹೌದು.
ಮುಮ್ಮೆಟ್ಟ ಗುಡಕ ಬಂದಾನ.
ಯಾವ್ರ ಕಾಲಾಗಪ್ಪ?
ಮೋಳದಿಂದ ಹೋಗ್ಯಣ್ಣ. ಮುಮ್ಮೆಟ್ಟ ಗುಡ್ಡಕ ಬಂದಾನ.
ಮುತ್ಯ ಅಂಶಿಗ ಶರಣ ಮಾಡಿ ಬೋಳಿ ಫಲ ಸಂತಾನ.
ಹೌದಾ?
ಮುತ್ತ ಅಂಶಿಗ ಶರಣ ಮಾಡಿ ಬೇಡಿ ಫಲ ಸಂತಾನ.
ಮೋಳದಿಂದ ಹೋಗೋಣ ಮುಮ್ಮೆಟ ಗುಡಕ ಬಂದಾನ. ಮೋಳದಿಂದ ಹೋಗೋಣ ಮುಮ್ಮೆಟ ಗುಡಕ ಬಂದಾನ. ಮುಕ್ತಾಂಶದ ಶರಣ ಮಾಡಿ ಬೇರೆ ಫಲ ಸಂತಾನ. ಮುಕ್ತಾಂಶದ ಶರಣ ಮಾಡಿ ಬೇರೆ ಫಲ ಸಂತಾನ.
ಅಮಗ ಸಿದ್ಧ ಸಿದ್ಧ ಮೌನ ಹಾಗೆ ಕುಂತ ಮೌನ. ಅಮಗ ಸಿದ್ಧ ಸಿದ್ಧ ಮೌನ ಹಾಗೆ ಕುಂತ ಮೌನ. ದುಃಖದಿಂದ ಒಮ್ಮೆ ಒಮ್ಮೆ ಬದಲಾಯ್ತು ಮುಖ ಚಿನ್ನ. ದುಃಖದಿಂದ ಒಮ್ಮೆ ಒಮ್ಮೆ ಬದಲಾಯ್ತು ಮುಖ ಚಿನ್ನ. ಹೊರಬೇಡಂದ್ರ ಹೊದ್ದೀವಿ ಬೆತ್ತ ಮಾಡುವ ನಿನ್ನೇನ. ಹೊರಬೇಡಂದ್ರ ಒತ್ತೇನೆ ಬೆತ್ತ ಮಾಡುವ ನಿನ್ನೇನ. ಫಲ ಕೊಡಲಕ್ಕ ಬರುದಿಲ್ಲ ನಿನಗ ಆಗೋ ಸಮಾಧಾನ. ಫಲ ಕೊಡಲಕ್ಕ ಬರುದಿಲ್ಲ ನಿನಗ ಆಗೋ ಸಮಾಧಾನ.
ಬೋಳದಂತ ಹೋಗೋಣ ಮುಮ್ಮೆಟ ಗುಡಕ ಬಂದ. ಬೋಳದಂತ ಹೋಗೋಣ ಮುಮ್ಮೆಟ ಗುಡಕ ಬಂದಾನ. ಮುತ್ತಾಂಶಗ ಶರಣ ಮಾಡಿ ಬೇಡೆ ಫಲ ಸಂತಾನ. ಮುತ್ತಾಂಶಗ ಶರಣ ಮಾಡಿ ಬೇಡೆ ಫಲ ಸಂತಾನ.
ಅಮಗ ಸಿದ್ಧ ಸಿದ್ಧ ಮೌನ ಆಗಿ ಕುಂತ ಮೌನ.
ಅಮ್ಮಗ ಸಿದ್ಧ ಸಿದ್ಧ ಮೌನ ಆಗಿ ಕುಂತ ಮೌನ. ಹೋಗ ಸಿದ್ಧ ಬಳಿ ಬಳಿ ಕೇಳ್ತಾನ ಏನಿದು ಕಾರಣ? ಹೋಗ ಸಿದ್ಧ ಬಳಿ ಬಳಿ ಕೇಳ್ತಾನ ಏನಿದು ಕಾರಣ? ಹೊರಬೇಡಂದ್ರ ಹೊತ್ತೀಲಿ ಬೆತ್ತ ಮಾಡುವುದಿನ್ನೇನ? ಹೊರಬೇಡಂದ್ರ ಹೊತ್ತೀಲಿ ಬೆತ್ತ ಮಾಡುವುದಿನ್ನೇನ? ಫಲ ಕೊಡಲಕ ಬರುದಿಲ್ಲ ನಿನಗ ಆಗ ಸಮಾಧಾನ. ಫಲ ಕೊಡಲಕ ಬರುದಿಲ್ಲ ನಿನಗ ಆಗ ಸಮಾಧಾನ.
ಮೋಡದಿಂದ ಹೋಗೇನ ಮುಮ್ಮೆಟ ಗುಡಕ ಬಂದಾನ. ಮೋಡದಿಂದ ಹೋಗೇನ ಮುಮ್ಮೆಟ ಗುಡಕ ಬಂದಾನ. ಮುತ್ತಾಂಶದ ಶರಣ ಮಾಡಿ ಬೇರೆ ಫಲ ಸಂತಾನ. ಮುತ್ತಾಂಶದ ಶರಣ ಮಾಡಿ ಬೇರೆ ಫಲ ಸಂತಾನ.
ಮಾತ ಕೇಳಿ ಮಾಡಲೋಗ್ಯನ ಮನದಾಗಾದ ದುಃಖದಿಂದ ಒಮ್ಮೆಂದೊಮ್ಮೆ ಬದಲಾಯ್ತ ಮುಖ ಚಿನ್ನ. ದುಃಖದಿಂದ ಒಮ್ಮೆಂದೊಮ್ಮೆ ಬದಲಾಯ್ತ ಮುಖ ಚಿನ್ನ. ನನ್ನ ಸೇವಕ ಮಗ ಇಲ್ಲ ಮಾಡುವುದಿನ್ನೇನ? ನನ್ನ ಸೇವಕ ಮಗ ಇಲ್ಲ ಮಾಡುವುದಿನ್ನೇನ? ಮುಖ ಸಣ್ಣ ಮಾಡಲಿಂತ ತುಂಬೆವರಡು ಕಣ್ಣ. ಮುಖ ಸಣ್ಣ ಮಾಡಲಿಂತ ತುಂಬೆವರಡು ಕಣ್ಣ.
ಮೋಡದಿಂದ ಹೋಗೇನ ಮುಮ್ಮೆಟ ಗುಡಕ ಬಂದಾನ. ಮೋಡದಿಂದ ಹೋಗೇನ ಮುಮ್ಮೆಟ ಗುಡಕ ಬಂದಾನ. ಮುತ್ತಾಂಶದ ಶರಣ ಮಾಡಿ ಬೇಡಪ ಸಂತಾನ. ಮುತ್ಯಾಂಶರ ಶರಣ ಮಾಡಿ ಬೇಡಿ ಸಂತಾನ.
ಹೇಳ್ತಾರವರು.
ಏನತ್ತ?
ಎಟ್ಟು ಗಳಿಸಿಟ್ಟು ಏನು ಮಾಡಿ,
ಎಟ್ಟು ಗಳಿಸಿಟ್ಟು ಹಾ,
ಏನು ಮಾಡಿ ಹೋಗೋ ಮುಂದೆ ನಿನಗೆ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹೌದ್ ಹೌದು ಹೌದು.
ಏನು ಹೋಗೋ ಮುಂದೆ ನಿನಗ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹಾ ಹಾ, ಹೌದ್.
ಇದು ಹುಟ್ಟಿ ಸಾಯು ಜನ್ಮದ, ಇದು ಹುಟ್ಟಿ ಸಾಯು ಜನ್ಮದ.
ಹಾ ಹಾ, ಹೌದಾ?
ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಮಾಡು.
ಹೌದು ಹೌದಾ.
ಏನು ಪಾರಮಾರ್ಥದೊಳಗ ಪರಮಾತ್ಮನ ಸೇವೆ ಮಾಡು ಅಂದ್ರೆ ನಿನಗ ಮುಕ್ತಿ ಅದ.
ಹಾ, ಹೌದು ಹೌದು ಹೌದು.
ನೀ ಎಲ್ಲಾರು ಹೆಂಡ್ರು ಮಕ್ಕಳು ಭಾಳ ಗಳಿಸಿಟ್ಟಿನ ಅಂತೇಳಿ ಯಮರಾಜ್ ಮುಂದ ನಾ ಭಾಳ ಗಳಿಸಿಟ್ಟು ಇನ್ನೊಂದು ತೊಡೆ ದಿನ ಬಿಡು ಅಂದ್ರೆ ನೀ ಅಲ್ಲ ನಿಮ್ಮ ಅಪ್ಪ ಬಂದ್ರು ಬಿಡಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹಿಂಗೆ ಯಾರ್ಯಾರು ಹೇಳಿರಿ ನೀವು?
ಯಾಕಪ್ಪ ಅಂದ್ರ
ಹಾ ಹಾ,
ಎಂಟು ಮಂದಿ ಅಣ್ಣತಮ್ಮರಾರ ಮಾಡಬೇಡ ವೇಚನ. ಈಗಿಂದೀಗ ಹೋಗ ನೀನು ಇಂದ ಪೂರ್ಣತಾನ. ಈಗಿಂದೀಗ ಹೋಗಪ್ಪ ನೀನು ಇಂದ ಪೂರ್ಣತಾನ. ಮುತ್ಯನ ಮಾತ ಕೇಳ ಇಂದಾಪುರಕ್ಕ ಬಂದಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ್ಕ ಬಂದಾನ. ಒಳಗ ಸಿದ್ಧ ದೇವಿಗೆ ಬೇಡಲೊಂದು ಕೂಸಿನ. ಒಳಗ ಸಿದ್ಧ ದೇವಿಗೆ ಬೇಡಲೊಂದು ಕೂಸಿನ.
ಓಡದಿಂದ ಹೋಗ್ಯಾನ ಮುಗಟ ಗುಡಕ ಬಂದಾನ. ಓಡದಿಂದ ಹೋಗ್ಯಾನ ಮುಗಟ ಗುಡಕ ಬಂದಾನ.
ಶರಣ ಮಾಡೆ.
ಬೇಡಿ ಸಂತಾನ. ಮುತ್ಯಾಂಶರ ಶರಣ ಮಾಡಿ ಬೇಡಿ ಸಂತಾನ.
ಎಂಟು ಮಂದಿ ಅಣ್ಣತಮ್ಮರಾರ ಮಾಡಬೇಡ ವೇಚನ.
ಒಂದು ಮಾತದಲ್ಲಿ ರೊಕ್ಕ ರೂಪಾಯಿ ಬೇಡದ್ರೆ ಕೊಡ್ತಾರ, ಮಕ್ಕಳ ಮರಿ ಯಾರು ಕೊಡಂಗ್ರ. ಬರ್ತಾನಿರ್ಲಿ ಶ್ರೀಮಂತಿಕಿರ್ಲಿ, ಯಾಕ
ಬಡತನ ಇದ್ದವ್ರಿಗೆ ಮಕ್ಳು ಹೆಚ್ಚಿರ್ತಾರ್ರಿಪ್ಪ.
ಭವಿಷ್ಯಕ್ಕಾಗಿ ಮಾತಾಡ್ತಾರೆ ಮಾಸ್ತರ್, ಅದ್ರ ಸಂಬಂಧ ಕೇಳ್ಬೇಕಾದಲ್ಲಿ.
ಬಡತನ ಶ್ರೀಮಂತಿಕೆ ಇದು ಸ್ಥಿರ ಅಲ್ಲ.
8 ಮಂದಿ ಮಕ್ಕಳದಾರ ಖರೆ, ಅವನು ಯಾಕೆ ಕೊಡ್ಲಿಲ್ಲ ಅವರು?
ಅದಕ್ಕೆ ಮಹಾತ್ಮರು ಒಂದು ಕಡೆ ಹೇಳ್ತಾರ, ಮಿಲಿ ಥಿ ಜಿಂದಗಿ ಕಿಸಿ ಕೆ ಕಾಮ್ ಆನೆ ಕೆ ಲಿಯೇ, ಮಗರ್ ಜಿಂದಗಿ ಕಾ ಸಾರಾ ವಕ್ತ್ ನಿಕಲ್ ಗಯಾ ಕಾಗಜ್ ಕೆ ತುಕಡೆ ಕಮಾನೆ ಕೆ ಲಿಯೇ.
ಏನ್ ಹೇಳ್ತಾರ್ರಿ ಸರ? ಹಾ ಹಾ, ಹೌದು ಹೌದು.
ಯಾಳನ ಕನ್ನಡ
मिली थी जिंदगी किसी के काम आने के लिए, मगर जिंदगी का सारा वक्त निकल गया कागज के टुकड़े कमाने के लिए।
ಹಾ ಹಾ ಹೌದು ಹೌದಾ.
अरे बंदे, क्या करोगे इतना कमाकर?
ಹಾ ಹಾ ಹೌದು ಹೌದಾ.
ना कफन में जेब है, ना कब्र में अलमार है।
ಹಾ ಹೌದು ಹೌದಾ.
ना कफन में जेब है, ना कब्र में अलमार है।
ಹಾ ಹಾ
ये मौत का फरिश्ता है, ये रिश्वत नहीं ले पाएगा ಅಂತ ಹೇಳಿ ಹೇಳ್ತಾರೆ.
ಕನ್ನಡ ಮೇ ಬೋಲೋ, ಕನ್ನಡ ಮೇ.
ನೋಡಪ್ಪ, ಇರುವೆ 83,99,999 ಜೀವರಾಶಿಗಳು ತಿರುಗಿ ಬಂದಿರತಕ್ಕಂಥ ಇದು ಮಾನವ ಜನ್ಮದಲ್ಲ, ಇದು ಕೊನೆ ಜನ್ಮದ.
ಹಾ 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 ಮಾನವ ಜನ್ಮ ಲಾಸ್ಟ್ ಜನ್ಮ ಇದು.
ಈ ಜನ್ಮದೊಳಗೆ ನೀವೇನು ಹೆಂಡ್ರು ಮಕ್ಕಳು ಪ್ರಪಂಚ ಅಂತ ಹೇಳಿ ಬಡದಾಡ್ಲತ್ತೀರಿ.
ಹಾ ಹಾ ಬರ್ದಾಡ್ತಾನು.
ರೊಕ್ಕ ರೂಪಾಯಿ ನಾ ಅಲ್ಲ, ಮಕ್ಕಳು ಮರಿ ಮೊಮ್ಮಕ್ಕಳು ಕುತ್ತು ಗಳಿಸಿಡಟ್ಟು ಗಳಿಸಿಡಟ್ಟು ದಿವ್ಯಾನ ಗಳಿಸ್ಲತ್ತೀರಲ್ಲ.
ಹಾ ಹಾ
ಇದಕ್ಕ ಶರಣರು ಸಂತರು ಜ್ಞಾನಿಗಳು ಏನಂತಾರ?
ಏನತ್ತಾರ?
ಇದಕ್ಕ ಕಾಗದಂದಾರ ಹೇಳ್ತಾರವರು.
ಕಾಗದಂದರ ಏನತ್ತ?
ಎಟ್ಟು ಗಳಿಸಿಟ್ಟು ಏನು ಮಾಡಿ
ಎಟ್ಟು ಗಳಿಸಿಟ್ಟು.
ಏನು ಮಾಡಿ ಹೋಗೋ ಮುಂದೆ ನಿನಗೆ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹಾ ಹಾ ಹೌದ್ ಹೌದು ಹೌದು.
ಏನು ಹೋಗೋ ಮುಂದೆ ನಿನಗ ಕಿಶ ಇರುವುದಿಲ್ಲ, ತೆಗೆದಿಟ್ಟಿನಂದ್ರೆ ಗೋರಿ ಒಳಗ ಕಪಾಟ್ ಇರುವುದಿಲ್ಲ.
ಹಾ ಹಾ ಹೌದ್
ಇದು ಹುಟ್ಟಿ ಸಾಯು ಜನ್ಮದ, ಇದು ಹುಟ್ಟಿ ಸಾಯು ಜನ್ಮದ.
ಹಾ ಹಾ ಹೌದಾ
ಪಾರಮಾರ್ಥದೊಳಗ ಪರಮಾತ್ಮನ ಸೇವಾ ಮಾಡು.
ಹೌದು ಹೌದಾ.
ಏನು ಪಾರಮಾರ್ಥದೊಳಗ ಪರಮಾತ್ಮನ ಸೇವೆ ಮಾಡು ಅಂದ್ರೆ ನಿನಗ ಮುಕ್ತಿ ಅದ.
ಹಾ ಹೌದು ಹೌದು ಹೌದು.
ನೀ ಎಲ್ಲಾರು ಹೆಂಡ್ರು ಮಕ್ಕಳು ಭಾಳ ಗಳಿಸಿಟ್ಟಿನ ಹೇಳಿ ಯಮರಾಜ್ ಮುಂದ ನಾ ಭಾಳ ಗಳಿಸಿಟ್ಟು ಇನ್ನೊಂದು ತೊಡೆ ದಿನ ಬಿಡು ಅಂದ್ರ ನೀ ಅಲ್ಲ, ನಿಮ್ಮ ಅಪ್ಪ ಬಂದ್ರು ಬಿಡಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹಿಂಗೆ ಯಾರ್ಯಾರು ಹೇಳಿರಿ ನೀವು?
ಯಾಕಪ್ಪ ಅಂದ್ರ ನಿಮ್ಗೊಂದು ಮಾತು ಹೇಳ್ತಾ,
ಹಾ ಹಾ ಏನ್ರಿ ಸರ ಕಮ್ಮ ಆತವ್ರು
ಪುಣ್ಯಾತ್ಮರು ಮತ್ತು ಪಾಪಾತ್ಮರು ಒಳಗ ಬಹಳ ಫರಕ್ ಅದ.
ಹೆಂಗ್ರಿ?
ಇವತ್ತಿವ್ರು ಹೆಂಗ್ ಕುಡ್ಯಾರಲ್ಲ,
ಹಾ ಹಾ ಇವರೆಲ್ಲ ಕೂಡ್ದವ್ರು
ಇವರು ಪುಣ್ಯಾತ್ಮರು.
ಅದೇ ಹಂಗ್ರಿ?
ಹೆಂಗ ಒಂದು ಮನುಷ್ಯನ ಅಂತ್ಯಕಾಲ ಬಂದಿತ್ತು, ಯಮರಾಜಿಗ ವಿಚಾರ ಬಂತು, ಆ ಮನುಷ್ಯಂದು ಹೋಗೋ ಕಾಲ ಬಂದದ, ಮತ್ತ ಅವನಿಗೆ ಹೋಗಿ ತರ್ಬೇಕಂತ ಹೇಳಿ ಯಮರಾಜ ಅವನಿಗೆ ತರ್ಲಾಕ್ ಹೋದ.
ಹಾ ಹಾ ಏನತ್ ಬತ್ತು? ಹಾ ಹಾ ಹೌದಾ ಹೌದು ಹೌದಾ.
ತರ್ಲಾಕ್ ಹೋದಂತ ಸಮಯದೊಳಗ ಯಮರಾಜಿಗೆ ಹೇಳ್ತಾನವ, ಮತ್ತ ಹಂಗು ಹಿಂಗು ನನಗೆ ಒಯ್ಲಾಕೆ ಬಂದಿರಿ, ಕೆಲವೊಂದಿಷ್ಟು ಸಮಯ ಕಳೆದು ಹೋರಿ ಅಂತಂದ.
ಏನಾಯ್ತು? ಹಾ ಹಾ ಒಯ್ಲಿಕ್ಕೆ ಬಂದೀವಿ. ಹೌದು ಹೌದು.
ಏ ನಿಂದ ಟೈಮ್ ಆಯ್ತಂದ್ರೆ ಇಲ್ಲಿ ಯಾರು ಬಂದು ತೆಪ್ಪಸ್ಲಾಕ ಬರುದಿಲ್ಲ, ನಡಿ ನಡಿಯಲ್ಲತ್ತವ.
ಒಯ್ಯವನೇ. ಹೌದು ಹೌದು ಹೌದು.
ಮತ್ತ ಒಂದು ಕಪ್ ಚಾರಿ ಕುಡಿರಿ ಅಂದವ.
ಹಾ ಹಾ ಯಮರಾಜಿಗ.
ಯಮರಾಜಿಗೆ ಚಾ ಕುಡಿಸ್ಲ, ಯಮರಾಜಿಗೆ ಸಹಿತ ಅವನ ಮ್ಯಾಗ ಕಳ್ಳ ಜಗತ್ತು,
ಹೌದು ಹೌದು, ಕರುಣ ಬರುದಿಲ್ಲ.
ಕರುಣ ಬತ್ತು. ಯಪ್ಪ ಮತ್ತೆ ನೀ ನನಗ ಇಷ್ಟು ದಿನ ಎತ್ತ ಮಂದಿಗೆ ತಂದ್ರ ನಂದು ಯಾರು ವಿಚಾರ ಮಾಡಿತ್ಲ, ನೀ ನಂದು ಆಲನ ಪಾಲನೆ ಮಾಡಿದೆ ಅಂದ್ರ ನಿನಗೆ ಏನ್ ಬೇಕು ಕೇಳತ್ತೇಳಿ ಒಂದು ಮೂರು ಮಾತು ಕೊಟ್ಟ.
ಹಾ ಹಾ
ಒಂದು ಚೀಟಿ ಕೊಟ್ಟು ಬರೆದು ಕೊಡು ಅಂದ.
ಹೌದಾ?
ಚೀಟಿ ಒಳಗೆ ಬರೆದು ಕೊಟ್ಟು ಚೀಟಿ ನೋಡ್ತಾನ, ಮುಂದಿನ ತಿಂಗಳು ನಮ್ಮ ದೋಸ್ತಂದು ಮದುವೆ ಆಗೋದದ, ಆಲಾರ್ದಂಗ್ ಮಾಡು.
ಏನಂತ? ಮದುವೆ ಆಲಾರ್ದಂಗ್ ಮಾಡು. ಹೌದು ಹೌದು ದೋಸ್ತ.
ಹೌದಲ್ಲ?
ಹಾ.
ಇನ್ನೊಂದು ಬರ್ದಿದ, ಹಿಂಗೆ ಹಿಂಗ ಇಂಥದೊಂದು ದೊಡ್ಡ ಜಾತ್ರೆ ಅದ, ಏನಾರು ಮಾಡಿ ಅದು ಆಲಾರ್ದಂಗ್ ಮಾಡು.
ಏನು? ಹೌದು ಹೌದು.
ಮೂರನೇದು ಬರ್ದಿದ, ನಾ ಸತ್ರ ಸಾಯ್ಲಿ ಜಗ ಚಂದ ಇರಬಾರ್ದತ್ತಿ.
ಏನದು? ನಾ ಸಾತ್ರ ಸಾಯಿಲ್ ಖರೆ ಜಗ ಚಂದ ಇರಬಾರ್ದು.
ಹೇಳ್ತಿರ್ತಕ್ಕಂಥ ತಾತ್ಪರ್ಯ ಇಷ್ಟೇ ಅದ.
ಏನ್ರಿ ಸರ?
ನನಗೇನಾರೇ ಆಗ್ಲಿ,
ಹಾ ಹಾ, ನನಗೆ ಯಾರು ಏನಾರ ಆಲಿ,
ಜಗತ್ತು ಚಂದ ಇರ್ಬೇಕನ್ನಂತವ್ರು ಪುಣ್ಯಾತ್ಮರು.
ಹೌದು ಹೌದು, ಪುಣ್ಯಾತ್ಮರು.
ಜಗತ್ತಿಗೆ ಏನಾರೇ ಆಗ್ಲಿ, ನಾ ಚಂದ ಇರ್ಬೇಕನ್ನಂತವ್ರು ಪಾಪಾತ್ಮರು.
ಹಾ ಹಾ, ಪಾಪಾತ್ಮರು. ಹೌದು ಹೌದು ಹೌದು.
ನಿಮಗೆ ಯಾಕೆ ಪುಣ್ಯಾತ್ಮರಂದೇವಂದ್ರ, ಇವತ್ತು ಈ ಶ್ರಾವಣ ಸಮಾಪ್ತಿ ನಿಮಿತ್ತವಾಗಿ ಮಲಕಾರ ಸಿದ್ಧಮುತ್ಯಾನ ಪುಣ್ಯ ಪೌಳಿ ಒಳಗ ನೀವೇನು ಕುಲ್ಲ ಇಲ್ಲಿ ಕೂತವ್ರು,
ಯಾಕ್ರಿ ಸರ? ಏನಾಗ್ಯದ? ಹೇ ಖುಲ್ಲಾದಾರ ಅವ್ರು ಅದಕ್ಕೆ ಕೂತಾರ.
ನಿಮಗ ಎಷ್ಟೋ ದಗದ ಬಗೆಸ್ಯಾವು.
ಅದ ಅದ.
ಆದರೂ ನೀವೇನು ವಿಚಾರ ಮಾಡ್ರಿ, ಪ್ರತಿದಿನ ಪ್ರಪಂಚ ಮಾಡುವುದೇ ಆದ ಇವತ್ತು ಒಂದರ ದಿವಸ ಪ್ರಪಂಚ ಮರೆತು ಮಲಕಾರ ಸಿದ್ಧ ಮುತ್ಯಾನ ಪುಣ್ಯ ಪೌಳಿ ಒಳಗ ನಾವು ಜರ್ತಕ ಪಾರಮಾರ್ಥ ಸೇವಾ ಕೇಳಿದೆವಂದ್ರ ಪುಣ್ಯಾತ್ಮರವರಿಗೆಲ್ಲಕ್ಕ ಬರ್ತಾರೆ.
ಹಾ, ಹೌದು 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 ಹೌದು. ಊಟ ಮಾಡಿ ಕೂತಾರ ಅವರು.
ಅದಕ್ಕೆ ಆತ್ಮೀಯ ಬಂಧುಗಳೇ, ಮುಂದೆ ಏನಾಯ್ತು ಕೇಳ್ರಿ.
ಹಾ, ಏನಾಯ್ತು?
ಎಂಟು ಮಂದಿ ಅಣತಮ್ಮರಾರ ಮಾಡಬೇಡ ಈಗಿಂದೀಗೆ ಹೋಗಪ್ಪ ನೀನು ಇಲ್ಲ ಪುರತಾನ. ಈಗಿಂದೀಗೆ ಹೋಗಪ್ಪ ನೀನು ಇಲ್ಲ ಪುರತಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ ಬಂದಾನ. ಮುತ್ತನ ಮಾತ ಕೇಳ್ಯಾನ ಇಂದಾಪುರಕ ಬಂದಾನ. ಒಳಗ ಸಿದ್ಧ ಕಲೇವಿಗೆ ಬೇಡನೊಂದು ಕೂಸಿನ. ಒಳಗ ಸಿದ್ಧ ಕಲೇವಿಗೆ ಬೇಡನೊಂದು ಕೂಸಿನ.
ಗೋಳದಿಂದ ಹೋಗೋಣ ಗುಡಕ ಬಂದಾನ, ಗೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ, ಶರಣ ಮಾಡಿ ಬೇಡಿಪಾಲ ಸಂತಾನ, ಮುತ್ಯಾಸಿದ ಶರಣ ಮಾಡಿ ಬೇಡಿಪಾಲ ಸಂತಾನ.
ಬೆಳ್ಳಿ ಬಂಗಾರ ಮುತ್ತು ರತ್ನ ಬೇಡ ತಮ್ಮ ಕೊಡ್ತೇನೆ. ಮಗ ಕೊಡಲಕ್ಕ ಬರಲಿಲ್ಲ ದೇವಿ ನುಡಿದ ತಕ್ಷಣ. ಮಗ ಕೊಡಲಕ್ಕ ಬರಲಿಲ್ಲ ಅಕ್ಕ ದೇವಿ ನೋಡುವ ತಕ್ಷಣ. ಸಣ್ಣ ಮಗ ಸಿದುರಾಯಿಗ ಅಂಗಳದಾಗ ನೋಡ್ಯಾನ. ಸಣ್ಣ ಮಗ ಸಿದುರಾಯಿಗ ಅಂಗಳದಾಗ ನೋಡ್ಯಾನ. ಹೆಗಲಿ ಗೊತ್ತು ಓಡುತ್ತ ಹೊಂಟ ಸತಿಪತಿ ಬೆಲ್ಲ. ಹೆಗಲಿ ಗೊತ್ತು ಓಡುತ್ತ ಹೊಂಟ ಸತಿಪತಿ ಬೆಲ್ಲ.
ಓಡದಿಂದ ಹೋಗೋಣ ಕುಮಟಗುಡಕ ಬಂದಾನ. ಓಡದಿಂದ ಹೋಗೋಣ ಕುಮಟಗುಡಕ ಬಂದಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಬಾಲ ಸಂತಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಬಾಲ ಸಂತಾನ.
ಪಕ್ಷದ ಮುಂದ ಬುಳ್ಳಗಿಯಿಂದ ಓಡು ತಂದೆ ಸವಾನ. ಪಕ್ಷದ ಮುಂದ ಬುಳ್ಳಗಿಯಿಂದ ಓಡು ತಂದೆ ಸವಾನ. ಐನಪುರಕ್ಕ ಒಗಸಿದ ಬಂದು ಕೆರೆಯ ಗೊಗದು ಕೂಸೇನ. ಐನಪುರಕ್ಕ ಒಗಸಿದ ಬಂದು ಕೆರೆಯ ಗೊಗದು ಕೂಸೇನ. ಹೋಗಿ ಕರೀರಿ ನಿಮ್ಮ ಮಗನ, ಬಂದ್ರ ವೈರಿ ನೀವು ಅವನ. ಹೋಗಿ ಕರೀರಿ ನಿಮ್ಮ ಮಗನ, ಬಂದ್ರ ವೈರಿ ನೀವು ಅವನ. ತಾಯಿ ತಂದೆ ಕೂಗಿ ಕರೆದರ ಮಗ ಆಗ್ಲಿಲ್ಲ ಸ್ವಾಧೀನ. ತಾಯಿ ತಂದೆ ಕೂಗಿ ಕರೆದರ ಮಗ ಆಗ್ಲಿಲ್ಲ
ಸ್ವಾಧೀನ. ನೋಡದಿಂದ ಹೋಗೋಣ ಕುಮಟಗುಡಕ ಬಂದಾನ. ನೋಡದಿಂದ ಹೋಗೋಣ ಕುಮಟಗುಡಕ ಬಂದಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಬಾಲ ಸಂತಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಬಾಲ ಸಂತಾನ.
19 ವರ್ಷದ ಮಗನಿಗೆ ಕರೆದರ ಬೆತ್ತದ ಮೇಲೆ ಬಂದಾರ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರೆದ ಜನ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರೆದ ಜನ.
ಸತ್ಯಸಿದರ ಕಥೆಯ ಕೇಳಿರ ದೂರಾಗುವುದು ದುರ್ಗುಣ. ಸತ್ಯಸಿದರ ಕಥೆಯ ಕೇಳಿದ ದೂರಾಗುವುದು ದುರ್ಗುಣ. ಐನ ಪುರಕವ ಮೇರೆ ಹೋಗಿ ನೋಡ ಕಸಿದ ಸ್ಥಾನ. ಐನ ಪುರಕವ ಮೇರೆ ಹೋಗಿ ನೋಡ ಕಸಿದ ಸ್ಥಾನ.
ಮೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ. ಮೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ. ಮುತ್ಯಾಂಶದ ಶರಣ ಮಾಡಿ ಬೇಡ ಸಂತಾನ. ಮುತ್ಯಾಂಶದ ಶರಣ ಮಾಡಿ ಬೇಡ ಸಂತಾನ.
ಬೆತ್ತಲು ಹೋಗಿಸಿದ ಮಗನಿಗೆ ಕರೆದರ ಎತ್ತಿಡ್ದು ಮ್ಯಾಲ ಬಂದಾನ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರ ಜನ. ಸಿದರ ಹೋಗಿ ಕರೆಸಿದಂತ ಕರೆದ್ರು ಎಲ್ಲ ನೆರ ಜನ. ಸತ್ಯ ಸಿದರ ಕಥೆಯ ಕೇಳಿದರ ದೂರಾಗುವುದು ದುರ್ಗುಣ. ಸತ್ಯ ಸಿದರ ಕಥೆಯ ಕೇಳಿದರ ದೂರಾಗುವುದು ದುರ್ಗುಣ. ಐನ ಪುರಕವ ಮೇರೆ ಹೋಗಿ ನೋಡಕ್ಕೆ ಚಿನ್ನ ಸ್ಥಾನ. ಐನ ಪುರಕವ ಮೇರೆ ಹೋಗಿ ನೋಡಕ್ಕೆ ಚಿನ್ನ ಸ್ಥಾನ.
ಮೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ. ಮೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ. ಮುತ್ಯಾಂಶದ ಶರಣ ಮಾಡಿ ಬೇಡ ಸಂತಾನ. ಮುತ್ಯಾಂಶದ ಶರಣ ಮಾಡಿ ಬೇಡ ಸಂತಾನ.
ದೇಶದೊಳಗೆ ಬೆಳ್ಳುಂಡಿಗೋರ ನಾಡಿಗೆ ದಡಿಯ ಮ್ಯಾಲ ಮಲಕರಿಸಿದ ನೆನದಾನ. ಬೋರಿ ದಂಡಿಯ ಮ್ಯಾಲ ಮಲಕರಿಸಿದ ನೆನದಾನ. ಗುರುವ ಮದಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ಗುರುವ ಮದಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ನಮ್ಮ ಮೆಳಿಗೆ ಮನಗೊಂಡ ಮುತ್ಯ ವರನ ಹಸ್ತ ಇಟ್ಟಾನ. ನಮ್ಮ ಮೆಳಿಗೆ ಮನಗೊಂಡ ಮುತ್ಯ ವರನ ಹಸ್ತ ಇಟ್ಟಾನ.
ಮೋಳದಿಂದ ಹೋಗೋಣ ಮುಗಟ ಗುಡಕ ಬಂದಾನ.
ಮೋಳದಿಂದ ಹೋಗ್ಯಾನ, ಮುಮೆಟ ಗುಡಕ ಬಂದಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಸಂತಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಸಂತಾನ.
ದೇಶದೊಳಗೆ ಬೆಳ್ಳುಂಡ ಗೋರ ನಾಡಿಗೆ ದೇಶದೊಳಗೆ ಬೆಳ್ಳುಂಡ ಗೋರ ನಾಡಿಗೆ ಬಾರಿ ಬಡಿಯ ಮೇಲ ಮಕರಿಸಿದ ನೆನದಾನ. ಬಾರಿ ದಂಡಿಯ ಮೇಲ ಮಕರಿಸಿದ ನೆನದಾನ. ಗುರುವ ಮದ್ಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ಮರುವ ಮದ್ಗೊಂಡ ಮಾಡಿದ ಕವನ ಮನುಷ್ಯ ಹಾಡಿ ಹೇಳ್ಯಾನ. ನಮ್ಮ ಮೆಳಿಗೆ ಮದಗೊಂಡ ಮುತ್ಯ ವರದ ಹಸ್ತ ಇಟ್ಟಾನ. ನಮ್ಮ ಮೆಳಿಗೆ ಮದಗೊಂಡ ಮುತ್ಯ ವರದ ಹಸ್ತ ಇಟ್ಟಾನ.
ಮೋಳದಿಂದ ಹೋಗ್ಯಾನ, ಮುಮೆಟ ಗುಡಕ ಬಂದಾನ. ಮೋಳದಿಂದ ಹೋಗ್ಯಾನ, ಮುಮೆಟ ಗುಡಕ ಬಂದಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಫಲ ಸಂತಾನ. ಮುತ್ಯಾಂಶನ ಶರಣ ಮಾಡಿ ಬೇಡಿ ಫಲ ಸಂತಾನ.